ಚಿನ್ನದ ಮೊಟ್ಟೆ ಇಡುವ ಕೋಳಿ. ನಮಸ್ಕಾರ ಸ್ನೇಹಿತರೆ, ಸ್ಟೋರಿ ವರ್ಲ್ಡ್ಗೆ ಸ್ವಾಗತ. ಒಂದು ಊರಿನಲ್ಲಿ ಒಬ್ಬ ಬಡವನಿದ್ದ. ಆತ ಒಮ್ಮೆ ಸಂತೆಗೆ ಹೋದಾಗ ಕೋಳಿಯೊಂದನ್ನು ಖರೀದಿಸಿ ತಂದ. ಮರುದಿನ ಬೆಳಗ್ಗೆ ಕೋಳಿ ಗೂಡಿಗೆ ಹೋದ. ಆತನಿಗೆ ಆಶ್ಚರ್ಯ ಕಾದಿತ್ತು. ಆ ಕೋಳಿ ಚಿನ್ನದ ಮೊಟ್ಟೆಯನ್ನು ಇಟ್ಟಿತ್ತು. ಅದು ಪಳಪಳ ಎಂದು ಹೊಳೆಯುತ್ತಿತ್ತು. ಅದನ್ನು ಎತ್ತಿ ಮುಟ್ಟಿ ನೋಡಿದ. ಸಂಶಯವೇ ಇಲ್ಲ, ಅದು ಅಪ್ಪಟ ಚಿನ್ನದ ಮೊಟ್ಟೆ ಆಗಿತ್ತು. ಹೀಗೆ ಪ್ರತಿದಿನ ಒಂದೊಂದು ಚಿನ್ನದ ಮೊಟ್ಟೆ ಕೋಳಿ ಇಡುತ್ತಿತ್ತು. ಅವುಗಳನ್ನು ಮಾರಿ ಆ ಬಡವ ಅಗರ್ಭ ಶ್ರೀಮಂತನಾದ. ಹೀಗೆ ಶ್ರೀಮಂತಿಕೆಯ ಜೀವನ ಸಾಗಿಸುತ್ತಿದ್ದಾಗ ಆತನಲ್ಲಿ ದುರಾಸೆ ಹುಟ್ಟಿಕೊಂಡಿತು. ದಿನಾ ಈ ಕೋಳಿ ನನಗೆ ಬರೀ ಒಂದೇ ಮೊಟ್ಟೆ ಕೊಡುತ್ತಿದೆ, ಅದರ ಹೊಟ್ಟೆಯಲ್ಲಿ ನೂರಾರು ಮೊಟ್ಟೆ ಇರಬೇಕು, ಎಲ್ಲವನ್ನು ಒಮ್ಮೆಗೆ ಪಡೆದುಕೊಳ್ಳಬೇಕು ಎಂದು ಅದರ ಹೊಟ್ಟೆಯನ್ನು ಕತ್ತಿಯಿಂದ ಕೊಯ್ದ. ಹೊಟ್ಟೆಯಲ್ಲಿ ಯಾವುದೇ ಚಿನ್ನದ ಮೊಟ್ಟೆ ಇರಲಿಲ್ಲ. ಆ ಕೋಳಿ ಸತ್ತು ಹೋಯಿತು. ರೈತನ ಅತಿ ಆಸೆಯಿಂದಾಗಿ ಪ್ರತಿದಿನ ಸಿಗುತ್ತಿದ್ದ ಚಿನ್ನದ ಮೊಟ್ಟೆ ಕೂಡ ಸಹ ಸಿಗದಂತಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.